ಮೊದಲನೆಯದಾಗಿ ಅಮರೀಶ್ ಪುರಿ. ಬಾಲಿವುಡ್ ಅಂಗಳದಲ್ಲಿ ಮುಗ್ಯಾಂಬೋ ಎಂದೇ ಖ್ಯಾತರಾದ ಖ್ಯಾತ ಖಳನಟ ಅಮರೀಶ್ ಪುರಿಯವರು ಕನ್ನಡದಲ್ಲಿ ಅಭಿನಯಿಸಿದ ಮೊಟ್ಟ ಮೊದಲ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಬಿಡುಗಡೆಯಾದ ಕಾಡು ಚಿತ್ರದಲ್ಲಿ. ಈ ಚಿತ್ರವನ್ನು ಗಿರೀಶ್ ಕಾರ್ನಾಡ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರವು ಇಪ್ಪತ್ತೊಂದನೇ ರಾಷ್ಟ್ರೀಯ ಚಲನಚಿತ್ರ ಪುರಸ್ಕಾರಗಳಲ್ಲಿ ಮೂರು ರಾಷ್ಟ್ರ ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ಅಷ್ಟೇ ಅಲ್ಲದೆ ಈ ಚಿತ್ರವು ಕಮಲ್ ಹಾಸನ್ ರವರ ದೇವರ್ ಮಗನ್ ಚಿತ್ರಕ್ಕೆ ಇನ್ಸ್ಪಿರೇಷನ್ ಎಂದು ಸ್ವತಃ ಕಮಲ್ ಹಾಸನ್ ರವರೇ ಹೇಳಿಕೊಂಡಿದ್ದಾರೆ. ಅಮರೀಶ್ ಪುರಿಯವರು ಕನ್ನಡದಲ್ಲಿ ಅಭಿನಯಿಸಿದ ಎರಡನೇ ಚಿತ್ರ ಸಿಂಹದ ಮರಿ ಸೈನ್ಯ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬಿಡುಗಡೆಯಾಗಿದ್ದು, ಎಸ್ ವಿ ರಾಜೇಂದ್ರ ಸಿಂಗ್ ಬಾಬುರವರು ನಿರ್ದೇಶನ ಮಾಡಿದ್ದಾರೆ. ಅಮರೀಶ್ ಪುರಿಯವರು ಕನ್ನಡದಲ್ಲಿ ಅಭಿನಯಿಸಿದ ಮೂರನೆಯ ಹಾಗೂ ಕೊನೆಯ ಚಿತ್ರ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದ ಲವ್. ಈ ಚಿತ್ರವು ಎರಡ್ ಸಾವಿರದ ನಾಲ್ಕರಲ್ಲಿ ಬಿಡುಗಡೆಯಾಗಿದ್ದು, ಈ ಚಿತ್ರದಲ್ಲಿ ಆದಿತ್ಯರವರು ನಾಯಕ ನಟನಾಗಿ ಕಾಣಿಸಿಕೊಂಡಿದ್ದಾರೆ. ಎರಡನೆಯದಾಗಿ ಅನಿಲ್ ಕಪೂರ್. ಬಾಲಿವುಡ್ನ ಖ್ಯಾತ ನಟರಾದ ಅನಿಲ್ ಕಪೂರ್ ರವರು ಚಿತ್ರರಂಗ ಪ್ರವೇಶ ಮಾಡಿದ ಚಿತ್ರ ಪಲ್ಲವಿ ಅನುಪಲ್ಲವಿ. ಈ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಬಿಡುಗಡೆಯಾಗಿದ್ದು, ಖ್ಯಾತ ನಿರ್ದೇಶಕರಾದ ಮಣಿರತ್ನಂರವರು ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರವು ಮಣಿರತ್ನಂ ಹಾಗೂ ಅನಿಲ್ ಕಪೂರ್ ಅವರ ಡೆಬ್ಯೂ ಚಿತ್ರವಾಗಿದ್ದು, ಕನ್ನಡದಲ್ಲಿ ಎಂಬುದು ವಿಶೇಷವಾಗಿದೆ. ಮೂರನೇದಾಗಿ ಅಕ್ಷಯ್ ಕುಮಾರ್. ಬಾಲಿವುಡ್ನ ಅಂಗಳದಲ್ಲಿ ಕಿಲಾಡಿ ಎಂದೇ ಖ್ಯಾತರಾದ ಅಕ್ಷಯ್ ಕುಮಾರ್ ಅವರು ಮೊದಲ ಬಾರಿಗೆ ಕನ್ನಡದಲ್ಲಿ ಅಭಿನಯಿಸಿದ ಚಿತ್ರ ಸಾಹಸಸಿಂಹ vishnuvardhan ಅಭಿನಯದ ವಿಷ್ಣು ವಿಜಯ. ಈ ಚಿತ್ರವು kannada ಹಾಗೂ ಹಿಂದಿಯಲ್ಲಿ ಏಕಕಾಲದಲ್ಲಿ ಚಿತ್ರೀಕರಣಗೊಂಡಿದ್ದು, ಹಿಂದಿಯಲ್ಲಿ ಅಶಾಂತ್ ಎಂಬುದಾಗಿ ಬಿಡುಗಡೆಯಾಗಿದೆ. ನಾಲ್ಕನೆಯದಾಗಿ ಓಂ ಪುರಿ. ಬಾಲಿವುಡ್ನ ಖ್ಯಾತ ಖಳನಟ, ರಂಗಕರ್ಮಿ ಹಾಗೂ ನಟ ನಿರ್ದೇಶಕರಾದ ಓಂ ಪುರಿಯವರು ಕನ್ನಡದಲ್ಲಿ ಅಭಿನಯಿಸಿದ ಮೊದಲ ಚಿತ್ರ ಹ್ಯಾಟ್ರಿಕ್ ಹೀರೋ shivanna ಅಭಿನಯದ ಎ ಕೆ ಫಾರ್ಟಿ ಸೆವೆನ್. ಅದೂ ಅಲ್ಲದೆ ಈ ಚಿತ್ರದಲ್ಲಿ ಅಭಿನಯಿಸಿದ ಆಶೀಶ್ ವಿದ್ಯಾರ್ಥಿಯವರದು ಸಹ ಕನ್ನಡದ ಡೆಬ್ಯೂ ಚಿತ್ರವಾಗಿದೆ. ಓಂ ಪುರಿಯವರು ಎರಡನೆಯದಾಗಿ ಕನ್ನಡದಲ್ಲಿ ಅಭಿನಯಿಸಿದ ಚಿತ್ರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಧ್ರುವ ಚಿತ್ರದಲ್ಲಿ. ಈ ಚಿತ್ರವನ್ನು ಎಂ ಎಸ್ ರಮೇಶ್ ಅವರು ನಿರ್ದೇಶನ ಮಾಡಿದ್ದಾರೆ. ಐದನೆಯದಾಗಿ ಅಮಿತಾಬ್ ಬಚ್ಚನ್. ಬಾಲಿವುಡ್ನ ಬಿಗ್ ಬಿ ಎಂದೇ ಖ್ಯಾತರಾದ ಅಮಿತಾಬ್ ಬಚ್ಚನ್ ರವರು ಕನ್ನಡದಲ್ಲಿ ಅಭಿನಯಿಸಿದ ಮೊದಲ ಚಿತ್ರವೆಂದರೆ ಅಮೃತಧಾರೆ. ಈ ಚಿತ್ರವು ಇಡೀ ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲಿ ಅವರು ಅಭಿನಯಿಸಿದ ಮೊದಲ ಚಿತ್ರವಾಗಿದೆ. ಈ ಚಿತ್ರವನ್ನು ನಾಗತಿಹಳ್ಳಿ ಚಂದ್ರಶೇಖರ್ ಅವರು ನಿರ್ದೇಶನ ಮಾಡಿದ್ದು, ಮೋಹಕ ತಾರೆ ರಮ್ಯಾ ಅವರು ಅಭಿನಯಿಸಿದ ಚಿತ್ರವಾಗಿದೆ.
ಆರನೆಯದಾಗಿ ನಾಸಿರುದ್ದೀನ್ ಶಾ. ಬಾಲಿವುಡ್ನ ಹೆಸರಾಂತ ನಟ, ನಿರ್ದೇಶಕ, ರಂಗಕರ್ಮಿಯವರಾದ ನಾಸಿರುದ್ದೀನ್ ಶಾ ಅವರು ಕನ್ನಡದಲ್ಲಿ ಅಭಿನಯಿಸಿದ ಏಕೈಕ ಚಿತ್ರ ತಬ್ಬಲಿಯು ನೀನಾದೆ ಮಗನೇ. ಈ ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆ ಕಂಡಿದ್ದು, ಈ ಚಿತ್ರವನ್ನು ಗಿರೀಶ್ ಕಾರ್ನಾಡ್ ಹಾಗೂ ಬಿ ವಿ ಕಾರಂತ್ರವರು ಜಂಟಿಯಾಗಿ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರವು ಎಸ್ ಎಲ್ ಭೈರಪ್ಪನವರ ಇದೇ ಹೆಸರಿನ ಕಾದಂಬರಿ ಆಧಾರಿತ ಚಿತ್ರವಾಗಿದ್ದು, ಈ ಚಿತ್ರವು ಹಿಂದಿ ಹಾಗೂ ಕನ್ನಡದಲ್ಲಿ ಏಕಕಾಲದಲ್ಲಿ ಚಿತ್ರೀಕರಣಗೊಂಡಿದ್ದು, ಹಿಂದಿಯಲ್ಲಿ ಗೋಧೂಳಿ ಎಂಬ ಹೆಸರಿನಲ್ಲಿ ಬಿಡುಗಡೆಯಾಗಿದೆ. ಏಳನೆಯದಾಗಿ ಪೃಥ್ವಿರಾಜ್ ಕಪೂರ್. ಬಾಲಿವುಡ್ನ ಕಪೂರ್ ಕುಟುಂಬದ ಪೃಥ್ವಿರಾಜ್ ಕಪೂರ್ ರವರು ಕನ್ನಡದಲ್ಲಿ ಅಭಿನಯಿಸಿದ ಏಕೈಕ ಚಿತ್ರ ಸಾಕ್ಷಾತ್ಕಾರ. ಈ ಚಿತ್ರದಲ್ಲಿ drrajkumar ರವರು ನಾಯಕ ನಟರಾಗಿ ಅಭಿನಯಿಸಿದ್ದು, ಅವರ ತಂದೆಯ ಪಾತ್ರದಲ್ಲಿ ಪೃಥ್ವಿರಾಜ್ ಕಪೂರ್ ರವರು ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರವನ್ನು ಪುಟ್ಟಣ್ಣ ಕಣಗಾಲ್ರವರು ನಿರ್ದೇಶನ ಮಾಡಿದ್ದಾರೆ. ಎಂಟನೆಯದಾಗಿ ಸಂಜಯ್ ದತ್. ಬಾಲಿವುಡ್ ಅಂಗಳದಲ್ಲಿ ಖಳನಾಯಕ್ ಎಂದೇ ಖ್ಯಾತರಾದ ಸಂಜಯ್ ದತ್ ರವರು ಕನ್ನಡದಲ್ಲಿ ಅಭಿನಯಿಸಿದ ಚಿತ್ರ K G F chapter two. ಈ ಚಿತ್ರದಲ್ಲಿ ನಮ್ಮ ರಾಕಿಂಗ್ ಸ್ಟಾರ್ yash ಅವರು ನಟಿಸಿದ್ದು, ಪ್ರಶಾಂತ್ ನೀಲ್ ರವರು ನಿರ್ದೇಶನ ಮಾಡಿದ್ದಾರೆ. ಒಂಬತ್ತನೆಯದಾಗಿ ಸುನಿಲ್ ಶೆಟ್ಟಿ. ಬಾಲಿವುಡ್ನ ಖ್ಯಾತ ನಟರಾದ ಸುನಿಲ್ ಶೆಟ್ಟಿ ಅವರು ಕನ್ನಡದಲ್ಲಿ ಅಭಿನಯಿಸಿದ ಚಿತ್ರ kiccha sudeep ಅಭಿನಯದ ಪೈಲ್ವಾನ್ ಚಿತ್ರದಲ್ಲಿ. ಈ ಚಿತ್ರವನ್ನು ಕೃಷ್ಣರವರು ನಿರ್ದೇಶನ ಮಾಡಿದ್ದಾರೆ. ಹತ್ತನೆಯದಾಗಿ ಜಾಕಿ ಶ್ರಾಫ್. ಬಾಲಿವುಡ್ನ ಖ್ಯಾತ ನಟರಾದ ಜಾಕಿ ಶ್ರಾಫ್ ರವರು ಕನ್ನಡದಲ್ಲಿ ಅಭಿನಯಿಸಿದ ಮೊದಲ ಚಿತ್ರ ಅಣ್ಣ ಬಾಂಡ್. ಈ ಚಿತ್ರದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ನಾಯಕ ನಟರಾಗಿ ಅಭಿನಯಿಸಿದ್ದು, ದುನಿಯಾ ಸೂರಿಯವರು ನಿರ್ದೇಶನ ಮಾಡಿದ್ದಾರೆ. ಹನ್ನೊಂದನೆಯದಾಗಿ ಶಿವಾಜಿ ಗಣೇಶನ್. ನಡಿಗರ್ ತಿಲಕಂ ಎಂದೇ ಖ್ಯಾತರಾದ ತಮಿಳಿನ ಖ್ಯಾತ ನಟರಾದ ಶಿವಾಜಿ ಗಣೇಶನ್ ರವರು ಕನ್ನಡದಲ್ಲಿ ಅಭಿನಯಿಸಿದ ಏಕೈಕ ಚಿತ್ರ ಸ್ಕೂಲ್ ಮಾಸ್ಟರ್. ಈ ಚಿತ್ರವನ್ನು ಬಿ ಆರ್ ಪಂತುಲೂರವರು ನಿರ್ದೇಶನ ಮಾಡಿದ್ದು, ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಈ ಚಿತ್ರವು ಬಿಡುಗಡೆಯಾಗಿದೆ. ಹನ್ನೆರಡನೆಯದಾಗಿ ಅನುಪಮ್ ಖೇರ್. ಬಾಲಿವುಡ್ನ ಖ್ಯಾತ ನಟ, ನಿರ್ದೇಶಕ ಹಾಗೂ ನಿರ್ಮಾಪಕರಾದ ಅನುಪಮ್ ಖೇರ್ ಅವರು ಕನ್ನಡದಲ್ಲಿ ಅಭಿನಯಿಸಿದ ಮೊಟ್ಟಮೊದಲ ಚಿತ್ರ ಹ್ಯಾಟ್ರಿಕ್ ಹೀರೋ ಶಿವರಾಜ್ಕುಮಾರ್ ಅಭಿನಯದ ಗೋಸ್ಟ್. ಈ ಚಿತ್ರವು ಎಂ ಜಿ ಶ್ರೀನಿವಾಸ್ರವರ ನಿರ್ದೇಶನದಲ್ಲಿ ಮೂಡಿಬಂದಿದ್ದು, ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿಡುಗಡೆಯಾಗಿದೆ. ಹದಿಮೂರನೆಯದಾಗಿ Mohan Lal. The complete actor ಎಂದೇ ಖ್ಯಾತರಾದ ಮಲಯಾಳಂನ ಶ್ರೀ ಮೋಹನ್ ಲಾಲ್ ರವರು ಕನ್ನಡದಲ್ಲಿ ಅಭಿನಯಿಸಿದ ಮೊದಲ ಚಿತ್ರ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದ ಲವ್ ಚಿತ್ರದಲ್ಲಿ. ಈ ಚಿತ್ರವು ಎರಡ್ ಸಾವಿರದ ನಾಲ್ಕರಲ್ಲಿ ಬಿಡುಗಡೆಯಾಗಿದ್ದು, ಆದಿತ್ಯರವರು ಮೊದಲ ಬಾರಿಗೆ ಹೀರೋ ಆಗಿ ಕಾಣಿಸಿಕೊಂಡಿದ್ದಾರೆ. ಎರಡನೆಯದಾಗಿ ಬಿ ಎಂ ಗಿರಿರಾಜ್ ನಿರ್ದೇಶನದ ಮೈತ್ರಿ ಚಿತ್ರದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜೊತೆಯಾಗಿ ಅಭಿನಯಿಸಿದ್ದಾರೆ.
ಹದಿನಾಲ್ಕನೆಯದಾಗಿ ವಿಜಯ್ ಸೇತುಪತಿ. ಮಕ್ಕಳ್ ಸೆಲ್ವನ್ ಎಂದೇ ಖ್ಯಾತರಾದ ತಮಿಳಿನ ಹೆಸರಾಂತ ನಟ ವಿಜಯ್ ಸೇತುಪತಿಯವರು ಕನ್ನಡದಲ್ಲಿ ಅಭಿನಯಿಸಿದ ಮೊದಲ ಚಿತ್ರ ಅಖಾಡ. ಈ ಚಿತ್ರವನ್ನು ಶಿವಗಣೇಶ್ರವರು ನಿರ್ದೇಶನ ಮಾಡಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆ ಕಂಡಿದೆ. ಕಮಲ್ ಹಾಸನ್. ಯೂನಿವರ್ಸಲ್ ಹೀರೋ ಎಂದೇ ಖ್ಯಾತರಾದ ಕಮಲ್ ಹಾಸನ್ ರವರು ಕನ್ನಡದಲ್ಲಿ ಅಭಿನಯಿಸಿದ ಮೊದಲ ಚಿತ್ರ ಕೋಕಿಲ. ಈ ಚಿತ್ರವನ್ನು ತಮಿಳಿನ ನಿರ್ದೇಶಕರಾದ ಬಾಲು ಮಹೇಂದ್ರರವರು ನಿರ್ದೇಶನ ಮಾಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡಿದೆ. ಇದರ ಜೊತೆಗೆ ತಪ್ಪಿದ ತಾಳ, ಮರಿಯಾ my darling, ಬೆಂಕಿಯಲ್ಲಿ ಅರಳಿದ ಹೂವು, ಪುಷ್ಪಕ ವಿಮಾನ, ರಾಮ ಶಾಮ ಭಾಮ ಮುಂತಾದ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಹದಿನಾರನೆಯದಾಗಿ ಚಿರಂಜೀವಿ. ತೆಲುಗು ಚಿತ್ರರಂಗದಲ್ಲಿ ಮೆಗಾಸ್ಟಾರ್ ಎಂದೇ ಖ್ಯಾತರಾದ ಚಿರಂಜೀವಿಯವರು ಕನ್ನಡದಲ್ಲಿ ಅಭಿನಯಿಸಿದ ಏಕೈಕ ಚಿತ್ರವೆಂದರೆ ಅದು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅಭಿನಯದ ಸಿಪಾಯಿ ಚಿತ್ರದಲ್ಲಿ. ಈ ಚಿತ್ರವನ್ನು ರವಿಚಂದ್ರನ್ ರವರೇ ನಿರ್ದೇಶನ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಚಿತ್ರವು ತೆರೆ ಕಂಡಿದೆ.